ಬರಗಾಲದಲ್ಲಿಯೂ ಕೂಡ ಗೋವುಗಳಿಗೆ ಮೇವನ್ನ ದಾನವಾಗಿ ನೀಡಲಾಗಿದೆ. ಎಸ್, ಬರಗಾಲದಲ್ಲಿಯೂ ಗೋಶಾಲೆಗೆ ಮೇವನ್ನ ದಾನವಾಗಿ ನೀಡಲಾಗಿದೆ. ರಾಯಚೂರಿನ mantralaya ಮಠಕ್ಕೆ ಈ ಮೇವನ್ನ ಪೂರೈಕೆ ಮಾಡಲಾಗಿರುವಂಥದ್ದು. ಬರೋಬ್ಬರಿ 40 ಟ್ರ್ಯಾಕ್ಟರ್ ಮೇವನ್ನ ದಾನ ಮಾಡಿದ್ದಾರೆ. ಇನ್ನು ಸಿರವಾರ ತಾಲೂಕಿನ ಭಾಗ್ಯನಗರ ಕ್ಯಾಂಪಿನ ರೈತರು ದಾನವಾಗಿ ಕೊಟ್ಟಿರೋದು 40 ಟ್ರ್ಯಾಕ್ಟರ್ ಮೇವು. ಇದರಿಂದ ಶ್ರೀಗಳು ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಪೀಠಾಧಿಪತಿ ಡಾಕ್ಟರ್ ಸುಬುಧೇಂದ್ರ ತೀರ್ಥರಿಂದ ದಾನವನ್ನ ಸ್ವೀಕಾರ ಕೂಡ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರೈತರಿಗೆ ಡಾಕ್ಟರ್ ಸುಬುಧೇಂದ್ರ ತೀರ್ಥರು ಆಶೀರ್ವಾದವನ್ನ ಮಾಡಿದ್ರು. ರಾಜ್ಯದಲ್ಲಿ ಈ ಬಾರಿ ಯಾವ ರೀತಿ ಬರಗಾಲದ ಛಾಯೆ ಆವರಿಸಿಕೊಂಡಿದೆ ಅಂತ ಎಲ್ರಿಗೂ ಕೂಡ ಗೊತ್ತು. ಕೆಲವು ಕಡೆಗಳಲ್ಲಿ ಕುಡಿಯೋದಕ್ಕೆ ನೀರು ಕೂಡ ಸಿಗ್ತಾ ಇಲ್ಲ. ಮತ್ತೊಂದು ಕಡೆ ಜಾನುವಾರುಗಳಿಗೆ ಮೇವಿನ ಕೊರತೆ ಕೂಡ ಇದೆ. ಕೆಲ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತಾನೆ ಹೇಳಬಹುದು. ಇಂತಹ ಸಂದರ್ಭದಲ್ಲಿ ಸ್ವತಃ ತಮ್ಮ ಖರ್ಚಿನಲ್ಲಿ 40 ಟ್ರ್ಯಾಕ್ಟರ್ನಲ್ಲಿ mantralaya ಕ್ಕೆ ರೈತರು ಮೇವನ್ನ ತಂದು ದಾನವಾಗಿ ಕೊಟ್ಟಿದ್ದಾರೆ. ಸಿರವಾರ ತಾಲೂಕಿನ ಭಾಗ್ಯನಗರ ಕ್ಯಾಂಪಿನ ರೈತರು 40 ಟ್ರ್ಯಾಕ್ಟರ್ ಮೇವನ್ನ ಗೋವುಗಳಿಗೆ ಅಂತ ಹೇಳಿ ದಾನವಾಗಿ ನೀಡಿದ್ದಾರೆ. ಇದರಿಂದಾಗಿ ಪೀಠಾಧಿಪತಿ ಡಾಕ್ಟರ್ ಸುಬುಧೇಂದ್ರ ತೀರ್ಥರು ದಾನವನ್ನ ಸ್ವೀಕರಿಸಿ ರೈತರಿಗೆ ಆಶೀರ್ವಾದವನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.